ಈಗ ನಮ್ಮ ದೇಶನ ನಿಜವಾಗ್ಲೂ ಯಾರಾದರೂ ನಾಶ ಮಾಡಬೇಕು ಅಂದರೆ ಬಾಂಬು ಬೇಡ ಅದಕ್ಕೆ ಬಯೋ ವಾರ್ಫೇರ್ ಇದೆಯಲ್ಲ ಕೋವಿಡ್ ಗಿವಿಡ್ ಅದು ಬೇಡ ಹತ್ತು ವರ್ಷ ಉಚಿತ ಕೊಟ್ಬಿಡಿ ಎಲ್ಲ ಅದನ್ನು ನೂರು ವರ್ಷ ಹಿಂದೆ ಹೋಗ್ತೀರಾ ಏನಕ್ಕೆ ಅಂದರೆ ಯು ಆರ್ ಕಿಲ್ಲಿಂಗ್ ದ ಬ್ರೈಟ್ ಮೈಂಡ್ ಸೆಟ್ ಆಫ್ ದ ಯಂಗ್ಸ್ಟರ್ಸ್ ಅಲ್ಲಿ ಇನ್ನೋವೇಷನ್ ಬರೋದೇ ಇಲ್ಲ ಎಲ್ಲ ಬ್ಲಾಕ್ ಆಗುತ್ತೆ ನಿಮಗೆ ಯಾವುದು ಮನುಷ್ಯನ ಮನುಷ್ಯನ ನೇಚರ್ ಯಾವ ಥರ ಅಂದರೆ ಈಗ ನಿನಗೆ ಏನೋ ಇಲ್ಲ ಅಂದಾಗ ಮನುಷ್ಯ ಆದಿಮಾನವ ಇಷ್ಟೆಲ್ಲ ಮುಂದುವರಿಕೆ ಏನು ಕಾರಣ ಅಂದರೆ ಅವಶ್ಯಕತೆ ನನಗೆ ಏನೋ ಒಂದು ಅವಶ್ಯಕತೆ ಎಂದಾಗ ಯೋಚನೆ ಮಾಡ್ತಾನೆ ಅವನು ನಾನು ಯಾವ ದಾರಿಯಲ್ಲಿ ಇದನ್ನು ಹುಡ್ಕಂಡ್ಲಿ ಅಂತ ಅವ್ನು ಯೋಚನೆ ಮಾಡ್ತಾನೆ ಎಕ್ಸಿಕ್ಯೂಟ್ ಮಾಡ್ತಾನೆ ನಿಮ್ಮದು ಒಂದೇ ಒಂದು ಇನೋವೇಷನ್ ನೀವು ತುಂಬ ಆಗಬೇಕಾ ತುಂಬ ಏನಾರು ಆಗಬೇಕಾ ಒಂದೇ ಒಂದು ಇನೋವೇಷನ್ ನಿಮ್ಮನ್ನು ಮಿಲೇನಿಯರ್ ಮಿಲೇನಿಯರು ಮಾಡ್ಬೋದು ಹಾಗಾಗಿ ನಿಮ್ಮ ತರ್ಕ ಆಗ್ಬೋದು ಇನೋವೇಷನ್ ಆಗ್ಬೋದು ಡಿಸ್ಕವರೀಸ್ ಆಗ್ಬೋದು ಇದೆಲ್ಲ ನಿಮಗೆ ಆಗಬೇಕು ಅಂತಂದರೆ ನಿಮಗೆ ಈ ಒಂದು ಉಚಿತ ಅನ್ನೋದು ಒಂದು ಮೈಂಡ್ಸೆಟ್ ಏನಿದೆ ಅದರಿಂದ ನಾವು ಈಚೆಗೆ ಬರಬೇಕು ಅದರಿಂದ ಬಂದಾಗ ಮಾತ್ರ saat